Chandan Shetty ಜೊತೆ divorce ಬಳಿಕ niveditha gowda ಫುಲ್ ಜಾಲಿ ಜಾಲಿಯಾಗಿದ್ದಾರೆ. divorce ಸಿಗ್ತಾ ಇದ್ದಂತೆ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಮೈಮಾಟ ಪ್ರದರ್ಶನ ಮಾಡಿ ಫುಲ್ ಬಿಸಿ ಎಬ್ಬಿಸಿದ niveditha gowda ಸೆನ್ಸೇಷನ್ ಕ್ರಿಯೇಟ್ ಮಾಡಿದ್ದಾರೆ. ವಿದೇಶಕ್ಕೆ ಹೋಗಿ ಬಿಕಿನಿ ಹಾಕಿ ಹುಡುಗರ ಎದೆಯಲ್ಲಿ ಬಿಸಿ ಎಬ್ಬಿಸಿದ್ದಾರೆ. ಟೂ ಪೀಸ್ ಬಟ್ಟೆಯಲ್ಲಿ ಸಖತ್ತಾಗಿ ಮಿಂಚುತ್ತಿದ್ದಾರೆ. ಫಾರಿನ್ ಟೂರ್ ಬಳಿಕ ಈಗ niveditha gowda ಕಲರ್ಸ್ ಕನ್ನಡದ ಹೊಸ ರಿಯಾಲಿಟಿ ಶೋನಲ್ಲಿ ವೈರಲ್ ಆಗ್ತಿದ್ದಾರೆ. ಕಲರ್ಸ್ ಕನ್ನಡದಲ್ಲಿ ಹೊಸ reality show boys versus girls ಶೋನಲ್ಲಿ ದೊಡ್ಡ ದೊಡ್ಡ ಕಲಾವಿದರೇ ಇದ್ದಾರೆ. ಬಿಗ್ ಬಾಸ್ ರಜತ್, ಹನುಮಂತು, ಕಳೆದ ಸೀಸನ್ನ ವಿನಯ್, ಮಂಜು ಪಾವಗಡ, ಧನ್ರಾಜ್ ಆಚಾರ್ ಹೀಗೆ ಅನೇಕರು ಇದ್ದಾರೆ. ಇದರಲ್ಲಿ ಈಗ niveditha gowda ಅವರೇ ಸೆಂಟರ್ ಆಫ್ ಅಟ್ರಾಕ್ಷನ್. ಬಿಕಿನಿ ತೊಟ್ಟು ಮಿಂಚಿದ್ದ niveditha gowda ಈಗ ಕಲರ್ ಕಲರ್ ಬಟ್ಟೆ ಹಾಕಿ ಶೋಗೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಹಿಂದೆ ಬಿಗ್ ಬಾಸ್ ಕನ್ನಡ ಕಾರ್ಯಕ್ರಮದಲ್ಲಿ ಸ್ಪರ್ಧಿಸಿದ್ದ niveditha gowda ಬೊಂಬೆ ಬಾರ್ಬಿ ಡಾಲ್ ಅಂತಾನೆ ಫ್ಯಾನ್ಸ್ ನಿಂದ ಕರೆಸಿಕೊಳ್ತಾ ಇದ್ರು. niveditha gowda ಇದೀಗ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನಲ್ಲಿ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. Boys versus girls launch episode ನಲ್ಲಿ I am a Barbie girl ಹಾಡಿಗೆ ಡ್ಯಾನ್ಸ್ ಮಾಡಿದ್ರು. ಇದರಲ್ಲಿ ಹೆಚ್ಚು ಹೈಲೈಟ್ ಆಗಿದ್ದೇ niveditha gowda ಅವರ ಇಂಚುಗಟ್ಟಲೆ ಉದ್ದದ ಉಗುರು. ಡ್ಯಾನ್ಸ್ ಮೂಲಕ ಎಂಟ್ರಿ ಕೊಟ್ಟ niveditha gowda ತಮ್ಮ ಕೈ ಬೆರಳಿನ ಉಗುರಿನ ಮೂಲಕವೇ ಎಲ್ಲಾ ಕಡೆ ವೈರಲ್ ಆಗ್ತಾ ಇದ್ದಾರೆ. ಪಿಂಕ್ ಬಟ್ಟೆಗೆ ಅದೇ ಬಣ್ಣದ ಉಗುರನ್ನ ಅಂಟಿಸ್ಕೊಂಡು ಬಂದು ಬಾಯ್ಸ್ಗೆಲ್ಲ ಚಾಲೆಂಜ್ ಮಾಡಿಬಿಟ್ಟಿದ್ದಾರೆ. ವೇದಿಕೆ ಮೇಲೆ ಮಾತನಾಡಿದ niveditha gowda, ನಾನು ತುಂಬಾ ಎಕ್ಸೈಟ್ಮೆಂಟ್ ನಲ್ಲಿ ಇದ್ದೀನಿ, ಎಲ್ಲಾ ಬಾಯ್ಸ್ ಅನ್ನ ಸೋಲಿಸ್ತೀನಿ, ಉಗುರಿನ ಮೂಲಕವೇ ನಾನು ಗೆಲ್ತೀನಿ ಅಂತ niveditha gowda ಹೇಳಿದಾಗ ಹುಷಾರು, ಆ ಬೆರಳುಗಳನ್ನ ದೂರ ಅಂತ ಮಂಜು ಪಾವಗಡ ಕಾಲೆಳೆದ್ರು. ಅದಕ್ಕೆ niveditha gowda ಸೆಲ್ಫ್ ಡಿಫೆನ್ಸ್ಗೆ ಅಂತ ಈ ಉಗುರುಗಳು ಇರೋದು, ಹತ್ತಿರ ಬಂದ್ರೆ ಚುಚ್ಚಿ ಬಿಡ್ತೀನಿ ಅಂತ ಹೇಳಿದ್ರು. niveditha gowda ಉಗುರಿನ ಬಗ್ಗೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದ ವೇದಿಕೆ ಮೇಲೆ ಚರ್ಚೆ ನಡೆದಿದೆ. ಹಿರಿಯ ನಟಿ ಶ್ರುತಿ niveditha gowda ಬಳಿ ಇಷ್ಟು ಉದ್ದದ ಉಗುರುಗಳನ್ನ ಇಟ್ಕೊಂಡಿದೀಯಲ್ಲ, ಯಾರಾದ್ರೂ ನಿಮ್ಗೆ ಮುದ್ದೆ ಕೊಟ್ರೆ ಅದನ್ನ ಹೇಗ್ ತಿಂತೀರಿ, ಉಗುರಿನಿಂದ ತಿನ್ನೋಕೆ ತೊಂದರೆ ಆಗಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ನಟಿ ಶ್ರುತಿ ಅವರ ಪ್ರಶ್ನೆಗೆ ಉತ್ತರಿಸಿದ niveditha gowda, ನಾನ್ ಮುದ್ದೆ ತಿನ್ನೋಕೆ ಸಾಮಾನ್ಯವಾಗಿ ಚಮಚ ಅಥವಾ ಫೋರ್ಕ್ ಬಳಸ್ತೇನೆ. ಈಗ ಈ ಉಗುರುಗಳನ್ನೇ ಮುದ್ದೆ ತಿನ್ನೋಕ್ ಬಳಸ್ತೇನೆ. ಚಮಚ ಹಾಗೂ ಫೋರ್ಕ್ ರೀತಿ ಒಂದು ಉಗುರಿನಲ್ಲಿ ಮುದ್ದೆಯನ್ನ ಕಟ್ ಮಾಡಿ ಮತ್ತೊಂದರಲ್ಲಿ ಚುಚ್ಚಿ ತಿಂತೇನೆ ಅಂತ ಹೇಳಿದ್ದಾರೆ. niveditha gowda ಉತ್ತರ ಕೇಳಿ ಕಾರ್ಯಕ್ರಮದಲ್ಲಿ ಎಲ್ಲರೂ ಶಾಕ್ ಆಗಿದ್ದಾರೆ. ಉಗುರುಗಳನ್ನೇ ಫೋರ್ಕ್ ಹಾಗೂ ಸ್ಪೂನ್ ತರ ಯೂಸ್ ಮಾಡ್ತೇವೆ ಅಂತ niveditha gowda ಹೇಳಿದ್ರಿಂದ ಅದರ ಡೆಮೋ ವೇದಿಕೆ ಮೇಲೆ ನಡೀತು. ಡೆಮೋ ತೋರಿಸೋಕೆ niveditha gowda ಪ್ರತಿಸ್ಪರ್ಧಿ ಪ್ರಶಾಂತ್ರನ್ನ ಕರೆದ್ರು. ಆದ್ರೆ ಒಂದೇ ಮಾತಿಗೆ ಪ್ರಶಾಂತ್ ಬರೋಕೆ ಒಪ್ಪದೇ ಇದ್ದಾಗ ನೀನು ಗಂಡಸಾದ್ರೆ ಬಾ ಅಂತ niveditha gowda ಕರೆದ್ರು.
ನೀವು ಗಂಡ್ಸೇ ಆಗಿದ್ರೆ ಬನ್ನಿ, ನೀವು ಗಂಡ್ಸೇ ಆಗಿದ್ರೆ ಬನ್ನಿ.
ಇದಕ್ಕೆ ಪ್ರಶಾಂತ್ ಬೇರೆ ಮಾತನಾಡದೆ ಡೆಮೋ ನೋಡೋಕೆ ವೇದಿಕೆ ಮೇಲೆ ಎಂಟ್ರಿ ಕೊಟ್ರು. ಇದಾದ್ಮೇಲೆ ನಿವೇದಿತಾ ಗೌಡಗೆ ಹಳ್ಳಿ ಹುಡುಗ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಹನುಮಂತ ಸಖತ್ ಪಂಚ್ ಕೊಟ್ರು. niveditha gowda ಅವರ ಉಗುರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ನಿರೂಪಕಿ ಅನುಪಮಾ ಗೌಡ ಕೇಳಿದಾಗ ಇದಕ್ಕೆ ಉತ್ತರಿಸಿದ ಹನುಮಂತ, ನಾನೂ ಒಂದು ಉಗುರು ಬಿಟ್ಟಿದ್ದೀನಿ ಕೆರೆದುಕೊಳ್ಳೋಕೆ ಅಂತ ಉತ್ತರಿಸ್ಬಿಟ್ಟಿದ್ದಾರೆ.
ಹನುಮಂತ ಅವರ ಉತ್ತರ ಕೇಳಿ ಎಲ್ರೂ ನಕ್ಕಿದ್ದು. ಹನುಮಂತನ ಒಂದೇ ಉತ್ತರದಲ್ಲಿ ವೇದಿಕೆ ಮೇಲಿದ್ದವರ ಬಾಯಿ ಮುಚ್ಚಿಸಿದ್ದಾರೆ. ತಮ್ಮ ಉಗುರಿನ ಪವರ್ ಡೆಮೋ ತೋರಿಸಿದ niveditha gowda ಅಷ್ಟುದ್ದ ಉಗುರುಗಳನ್ನ ಇಟ್ಕೊಂಡು ಬಾಳೆಹಣ್ಣಿನ ಸಿಪ್ಪೆಯನ್ನ niveditha gowda ಸುಲಿದ ರೀತಿ ಬಾಳೆಹಣ್ಣನ್ನ ಉಗುರುಗಳಿಂದ ಕಟ್ ಮಾಡಿದ್ರು. ಇದನ್ನ ನೋಡಿದವರಿಗೆ ವಾಕರಿಕೆ ಬರುವಂತಿತ್ತು. ತಮ್ಮ ಉಗುರಿನಿಂದ ಕಟ್ ಮಾಡಿದ ಬಾಳೆಹಣ್ಣನ್ನ ತಿನ್ನುವಂತ ಪ್ರಶಾಂತ್ಗೆ niveditha gowda ಬಲವಂತ ಮಾಡಿದ್ರು. ತಮ್ಮ ಉಗುರಿನಲ್ಲೇ ಬಾಳೆಹಣ್ಣನ್ನ ಕಿವುಚಿ ಅದನ್ನ ತಿನ್ನೋಕ್ ಕೊಟ್ಟಾಗ ಎಲ್ಲರ ಮುಖದಲ್ಲಿ ವಾಂತಿ ಬರೋ ಹಾಗಿತ್ತು. ಇಷ್ಟಾದ್ರೂ niveditha gowda ಬಿಡ್ಲೇ ಇಲ್ಲ. niveditha gowda ಉಗುರಿನಿಂದ ಚುಚ್ಚಿದ ಬಾಳೆಹಣ್ಣನ್ನ ತಿನ್ಬೇಕಾದಾಗ ಪ್ರಶಾಂತ್ ಹಾಗೂ ಮಂಜು ಪಾವಗಡಗೆ ವಾಂತಿ ಬರೋದೊಂದು ಬಾಕಿ. ಇದು ಮುಗಿದ್ಮೇಲೆ ಕೊನೆಗ್ ನೋಡಿದ್ರ, ನಾನು ಹುಡುಗರನ್ನ ಬೆರಳಲ್ಲೇ ಅಲ್ಲಾಡಿಸ್ತೇನೆ ಅಂತ niveditha gowda ಹೊಡೆದ ಡೈಲಾಗ್ಗೆ ತಾರಾ ಮತ್ತು ಶ್ರುತಿ ದಂಗಾಗ್ಬಿಟ್ಟಿದ್ದಾರೆ. ಇದಾದ್ಮೇಲೆ ವಿನಯ್ ಗೌಡ ಕೂಡ ವೇದಿಕೆ ಮೇಲೆ ಬಂದು niveditha gowda ಕಾಲೆಳೆದ್ರು. ಬಿಗ್ ಬಾಸ್ ಖ್ಯಾತಿಯ niveditha gowda ಅವರು ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನ್ ಎಂಬುದು ಬಹುತೇಕ ಎಲ್ರಿಗೂ ಗೊತ್ತು. ನಿವೇದಿತಾ ನಿಂತ್ರು, ಕುಂತ್ರು, ಕುಣಿದ್ರು ಅದು ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಸುದ್ದಿ ಆಗುತ್ತೆ. ಜನರ ಗಮನ ಸೆಳೆಯೋಕೆ ನಿವೇದಿತಾ ಏನೇನೋ ಮಾಡ್ತಾರೆ. ಜನರು ಕೂಡ ಹಾಗೆ ಅವ್ರು ಏನೆಲ್ಲ ಮಾಡ್ತಾರೋ ಅದಕ್ಕೆಲ್ಲ ಪ್ರತಿಕ್ರಿಯೆಯನ್ನ ಕೊಡ್ತಾರೆ. ಹೀಗೆ ಇದು ಎಲ್ಲಿವರೆಗೆ ಹೋಗುತ್ತೋ ಗೊತ್ತಿಲ್ಲ.